Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು ಕೃಷಿಕರಿಗೆ ಅತ್ಯಮೂಲ್ಯವಾಗಿ ಬೇಕಾಗಿರುವಂತಹ ಒಂದು ಇಕ್ವಿಪ್ಮೆಂಟ್ ಜೊತೆಗೆ ಆಯ್ತಾ. ಇದು ನನ್ನ ಕೈಯಲ್ಲಿರುವಂತಹ ಒಂದು ರಿಮೋಟ್. ಈ ರಿಮೋಟ್ ಯಾಕೆ ಯೂಸ್ ಮಾಡೋದು ಅಂತ ಹೇಳಿದ್ರೆ, ನಮ್ಮ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. ನಮ್ಮ ಮನೆ ಮತ್ತು ತೋಟ ಮಧ್ಯದಲ್ಲಿ ಒಂದು ಒಂದು ಕಿಲೋಮೀಟರ್ ವ್ಯತ್ಯಾಸ ಇರುತ್ತೆ, ಯಾಕಂದ್ರೆ ಡಿಸ್ಟೆನ್ಸ್ ಇರುತ್ತೆ. ನಾನು ಈಗ ನನ್ನ ಮನೆಯಲ್ಲಿ ಕೂತು ನನ್ನ ತೋಟಕ್ಕೆ ರಾತ್ರಿ ಹೊತ್ತು ಹೋಗಿ ಪಂಪ್ ಸ್ವಿಚ್ ಆನ್ ಆನ್ ಮಾಡುವಂಥದ್ದು, ಇಲ್ಲಾಂದ್ರೆ ಅಲ್ಲಿ ವೆಯ್ಟ್ ಮಾಡುವಂಥದ್ದು ತುಂಬಾ ಕಷ್ಟದ ಕೆಲಸ. ಮೊದಲೆಲ್ಲ ಆಗ್ತಾ ಇತ್ತು. ಇವಾಗ ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ, ಆ ಅದರಿಂದ ಫೇಸ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಇಂತಹ ಒಂದು ವಿಚಾರಕ್ಕಾಗಿ ಒಂದು ಹೊಸ ಟೆಕ್ನಿಕಲ್ ಯೂಸ್ ಮಾಡ್ಕೊಂಡು ಬಂದಿರುವಂತಹ ಒಂದು ಇಕ್ವಿಪ್ಮೆಂಟ್ ಜೊತೆ ನಾನು ಬಂದಿರುವಂತದ್ದು. ಈ ಇಕ್ವಿಪ್ಮೆಂಟ್ ಉಪಯೋಗ ಏನಿದೆ, ಆ ಇದರಿಂದ ಇದಕ್ಕೆ ಪ್ರೈಸ್ ಎಷ್ಟಾಗುತ್ತೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ಹಂಚ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ಇದರಲ್ಲಿ ನಾನು ಈ ಒಂದು ಇಕ್ವಿಪ್ಮೆಂಟ್ ನ ಮೈನ್ ಆಗಿ ಹೇಳೋದಿದ್ರೆ, ನಾವು ಇವಾಗ ನಮ್ಮ ಮನೆಯಲ್ಲೇ ಕೂತು ಆರಾಮವಾಗಿ ನಾವು ನಮ್ಮ ಟೈಮಿಂಗ್ಸ್ ನೋಡಿಕೊಂಡು ನಾವು ಇದನ್ನ ಆನ್ ಮಾಡಿದ್ರೆ ಆನ್ ಆಫ್ ಮಾಡ್ಲಿಕ್ಕೆ ನಮ್ಗೆ ಇದರಲ್ಲಿ ಆಪ್ಷನ್ ಇರುತ್ತೆ. ಈ ಒಂದು ಇಕ್ವಿಪ್ಮೆಂಟ್ ಹೆಸರು ರಿಮೋಟ್ ಕಂಟ್ರೋಲ್ ಪಂಪ್ ಸ್ಟಾರ್ಟರ್ ಅಂತ ಹೇಳುವಂಥದ್ದು. ಇದರಲ್ಲಿ ಏನೆಲ್ಲ ಉಪಯೋಗ ಇದೆ ಅಂತ ಹೇಳೋದಕ್ಕಿಂತ ಮೊದಲು ಸಣ್ಣ ಒಂದು ಕತೆ ಹೇಳ್ತೀನಿ. ಕತೆ ಅಂತ ಹೇಳಿದ್ರೆ ಬೇರೆ ಏನಲ್ಲ, ನಮ್ಮ ಊರಿನಲ್ಲೇ ಕಳೆದ ಒಂದು ಎರಡು ವರ್ಷಗಳ ಹಿಂದೆ ನಡೆದಿರುವಂತಹ ಒಂದು ಘಟನೆ ಇತ್ತು ಇದು. ಈ ಘಟನೆಯಲ್ಲಿ ನಮ್ಮ ಊರಿನ ಒಬ್ಬರು ಕೃಷಿಕರು ತನ್ನ ಪತ್ನಿಯ ಜೊತೆಗೆ ರಾತ್ರಿ ಹೊತ್ತು, ರಾತ್ರಿ ಎರಡು ಗಂಟೆಯ ಸುಮಾರಿಗೆ ಪಂಪ್ ಆನ್ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ತೋಟಕ್ಕೆ ಹೋಗಿದ್ರು. ಅಂದ್ರೆ ನಮ್ಮ ಈ ಗ್ರಾಮೀಣ ಭಾಗದಲ್ಲೆಲ್ಲ ಹೇಗಿರುತ್ತೆ ಅಂತ ಹೇಳಿದ್ರೆ, ತ್ರೀ ತ್ರೀ ಫೇಸ್ ಇರುವಾಗ ಮಾತ್ರ ನಾವು ಅದನ್ನ ಪಂಪ್ ಸ್ವಿಚ್ ಆನ್ ಮಾಡ್ಲಿಕ್ಕೆ ಆಗುವಂತದ್ದು, ಇಲ್ಲಾಂದ್ರೆ ನೀರು ಬರ್ತಾ ಇರೋದಿಲ್ಲ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ತೋಟಕ್ಕೆ ಹೋಗ್ಲೇಬೇಕಾಗತ್ತೆ. ಆ ದಿನ ಆ ಒಬ್ರು ಕೃಷಿಕರು ತನ್ನ ಪತ್ನಿಯ ಜೊತೆ ತೋಟಕ್ಕೆ ಹೋಗಿದ್ರು. ರಾತ್ರಿ ವೇಳೆ ಪಂಪ್ ಆನ್ ಮಾಡ್ಲಿಕ್ಕೆ ಅಂತೇಳಿ ಹೋದ ಸಂದರ್ಭದಲ್ಲಿ ಚಿರತೆಯೊಂದು ಇವರ ಮೇಲೆ ದಾಳಿ ಮಾಡಿತು. ಈ ಸಂದರ್ಭದಲ್ಲಿ ಜೊತೆಗಿದ್ದ ಪತ್ನಿ ಏನೋ ಒಂದು ಕೈಯಲ್ಲಿ ಸಿಕ್ಕಿದಂತಹ ಮರದ ತುಂಡನ್ನು ಎಸೆದಿದ್ರಿಂದ ಕೃಷಿಕರ ಕೈಗೆ ಹಾನಿ ಮಾಡಿ ಈ ಚಿರತೆ ಓಡಿ ಹೋಯಿತು. ಏನೋ ಅವತ್ತು ಅವರಿಗೆ ಆಯುಷ್ಯ ಇದ್ದ ಕಾರಣ ಬದುಕಿ ಉಳಿದ್ರು. ಆದ್ರೆ ಇಂತಹ ಘಟನೆಗಳು ಪದೇ ಪದೇ ನಡೀತಾ ಇವೆ. ನಮ್ಮ ಸುತ್ತಲಿನಲ್ಲಿ ನಡೀತಿರುವಂತಹ ಈ ಘಟನೆಗಳಿಂದ ಪಾರಾಗಲು ಒಂದು ಒಳ್ಳೆಯ ಒಂದು ಎಕ್ವಿಪ್ಮೆಂಟ್ ನಾನು ಹೇಳ್ಬೋದು. ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಸಾಕು, ನೀವು ರಾತ್ರಿ ಹೊತ್ತು ನಿದ್ದೆಗೆಟ್ಟು ಎಲ್ಲೆಲ್ಲೋ ಓಡಿ ಹೋಗೋದು ಎಲ್ಲ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ ಇದರಿಂದಾಗಿ. ಇದರಲ್ಲಿ ಒಂದ್ಸಲ ಇನ್ವೆಸ್ಟ್ ಮಾಡೋದು ಮಾತ್ರ ಆಯ್ತು ಇದಕ್ಕೆ ಖರ್ಚಿರೋದು, ಮತ್ತೆ ನಿಮ್ಗೆ ಇದರ ಏನು ಖರ್ಚಿಲ್ಲ. ಯಾಕಂದ್ರೆ ಸಿಮ್ ಹಾಕುವಂತ ಅವಶ್ಯಕತೆ ಇಲ್ಲ. ಸಿಮ್ ಹಾಕೋದಿದ್ರೆ ಮತ್ತೆ ರೀಚಾರ್ಜ್ ಮಾಡುವಂಥದ್ದು ಈ ರೀತಿಯ ಕೆಲವೊಂದು ತೊಂದರೆಗಳಿರುತ್ತೆ. ಇದಕ್ಕೆ ಕೂಡ ಸಿಮ್ ಹಾಕುವಂತ ಆಪ್ಷನ್ ಕೂಡ ಬೇರೆನೇ ಇದೆ. ಬೇರೆ ಒಂದು ಇದರಲ್ಲಿ ಮೂರು ಮಾಡೆಲ್ ಬರುತ್ತೆ. ಸಿಮ್ ಹಾಕುವಂತ ಮಾಡೆಲ್ ಕೂಡ ಇದೆ. ಅದರಲ್ಲಿ ಸ್ವಲ್ಪ ನೆಟ್ವರ್ಕ್ ಬೇಕಾಗುತ್ತೆ, ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇಂದ ಅದು ಕವರ್ ಆಗುತ್ತೆ. ಬಟ್ ಇದರಲ್ಲಿ ನಿಮ್ಗೆ ಈ ಗುಡ್ಡಗಾಡು ಪ್ರದೇಶದಲ್ಲಿ ಒಂದು ಕಿಲೋಮೀಟರ್ ವರೆಗೆ ನಾವು ಇದನ್ನ ಟೆಸ್ಟ್ ಮಾಡಿ ನೋಡಿ ಆಯ್ತು. ಒಂದು ಕಿಲೋಮೀಟರ್ ಅಲ್ಲಿ ನಿಮ್ಗೆ ಇದು ವರ್ಕೌಟ್ ಆಗ್ತಾ ಇದೆ, ಅಂದ್ರೆ ವರ್ಕ್ ಆಗ್ತಾ ಇದೆ, ಪಂಪ್ ಆನ್ ಆಗುತ್ತೆ, ಆಫ್ ಆಗುತ್ತೆ, ಮತ್ತೆ ಸ್ಟೇಟಸ್ ಕೂಡ ಗೊತ್ತಾಗುತ್ತೆ ಇದರಲ್ಲಿ ಏನಿದೆ ಹೇಗೆ ಅಂತ ಎಲ್ಲ ನಿಮ್ಗೆ ಇದರಲ್ಲಿ ಗೊತ್ತಾಗುತ್ತೆ. ನಾನು ಈ ಒಂದು ಜಸ್ಟ್ ಹೇಳಿ ಏನು ಪ್ರಯೋಜನ ಇಲ್ಲ, ನಿಮ್ಗೆ ಪಂಪ್ ಆನ್ ಆಗೋದನ್ನೇ ತೋರಿಸ್ತಾ ಹೋಗ್ತೀನಿ ಬನ್ನಿ. ಒಂದು ಪಂಪ್ ಶೆಡ್ ಅಲ್ಲಿ ಇರೋದಾಯ್ತಾ. ಈ ಪಂಪ್ ಶೆಡ್ ಅಲ್ಲಿ ಇರ್ಬೇಕಂತ ಹೇಳಿದ್ರೆ ಇವಾಗ ಇದೆಲ್ಲ ಕನೆಕ್ಷನ್ ಆಗಿದೆ ನೋಡಿ. ನನ್ನ ಕೈಯಲ್ಲಿ ಇರೋ ಒಂದು ರಿಮೋಟ್ ಇದೆ. ಇದು ಇವಾಗ ಕನೆಕ್ಷನ್ ಆಗಿರುವಂತದ್ದು ಇಲ್ಲಿ ಮೂರು ಲೈಟ್ ಇಂಡಿಕೇಶನ್ ಆಗ್ತಾ ಇದೆ. ಬಟ್ ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ನಿಮ್ಗೆ ಇದರಲ್ಲಿ ಕರೆಕ್ಟ್ ಆಗಿ ಗೊತ್ತಾಗುತ್ತೆ, ಇಲ್ಲಿ ಆನ್ ಆದ್ರೆ ಆಫ್ ಆದ್ರೆ ಮತ್ತೆ ಈ ಮೀಟರ್ ಅಲ್ಲಿ ಗೊತ್ತಾಗುತ್ತೆ, ಇಲ್ಲಿ ಗೊತ್ತಾಗುತ್ತೆ, ಲೈಟ್ ಬರುತ್ತೆ, ಎಲ್ಲ ಇರುತ್ತೆ. ನಾನು ಜಸ್ಟ್ ನಿಮ್ಮ ಇದರಲ್ಲಿ ನಾನು ಇದನ್ನ ಆನ್ ಮಾಡ್ತೀನಿ. ಇದು ನಾನು ದೂರದಲ್ಲಿ ಹೋಗಿ ಟೆಸ್ಟ್ ಮಾಡಿ ಆಗಿದೆ ಆಲ್ರೆಡಿ. ಇದನ್ನ ನಾನು ಜಸ್ಟ್ ಪಂಪ್ ಶೆಡ್ ಅಲ್ಲಿ ನಿಮ್ಗೆ ಇದನ್ನು ಲೈವ್ ತೋರಿಸ್ಲಿಕ್ಕೆ ಬಂದಿರುವಂತದ್ದು. ಜಸ್ಟ್ ಇದನ್ನ ನೋಡಿ, ಒಂದು ಎರಡು ಸೆಕೆಂಡ್ ಟೈಮ್ ತಗೊಳ್ಳದೆ ಆಯ್ತಾ, ಪ್ರೆಸ್ ಮಾಡಿದ ಕೂಡಲೇ. ಜಸ್ಟ್ ನೋಡಿ, ಇದೊಂದು ಮೂರು ಲೈಟ್ ಇದೆ. ಒಂದು ಇದು ಆನ್ ಮಾಡ್ಲಿಕ್ಕೆ, ಇನ್ನೊಂದು ಆಫ್ ಮಾಡ್ಲಿಕ್ಕೆ, ಇದು ರೆಡ್. ಬ್ಲೂ ಅಂತ ಹೇಳಿದ್ರೆ ಸ್ಟೇಟಸ್ ಚೆಕ್ ಮಾಡ್ಲಿಕ್ಕೆ, ಅದು ಆನ್ ಅಲ್ಲಿ ಇದೆಯಾ ಆಫ್ ಅಲ್ಲಿ ಇದೆಯಾ ಎಲ್ಲ ಈ ಒಂದು ಬ್ಲೂ ಲೈಟ್ ಅಲ್ಲಿ ನಮಗೆ ಕ್ಲಿಯರ್, ಬ್ಲೂ ಬಟನ್ ಅಲ್ಲಿ ಕ್ಲಿಯರ್ ಸಿಗುತ್ತೆ. ಯಾಕಂದ್ರೆ ಇವಾಗ ನೋಡಿ ಇಲ್ಲೊಂದು ಲೈಟ್ ಇಂಡಿಕೇಶನ್ ಆಗುತ್ತೆ. ನಾನು ನಿಮ್ಗೇನೆ ತೋರಿಸ್ತೀನಿ ಕ್ಯಾಮರಾದಲ್ಲಿ. ಇದನ್ನು ಜಸ್ಟ್ ಪ್ರೆಸ್ ಮಾಡಿದಾಗ ರೆಡ್ ಬರುತ್ತೆ ನೋಡಿ. ಇದು ಇವಾಗ ಪಂಪ್ ಆಫ್ ಅಲ್ಲಿ ಇದೆ ಅಂತ ಹೇಳುವಂತ ಇಂಡಿಕೇಶನ್ ಆಯ್ತು. ಇದು ನಿಮ್ಗೆ ಮನೆಯಲ್ಲೇ ಕೂತು ಇದನ್ನು ಚೆಕ್ ಮಾಡಬಹುದು. ಸರಿ, ಇಲ್ಲಿ ನಾನು ಇವಾಗ ಗ್ರೀನ್ ಆನ್ ಮಾಡ್ತೀನಿ. ಆನ್ ಮಾಡಿದಾಗ ಇಲ್ಲಿ ಲೈಟಿಂಗ್ಸ್ ಎಲ್ಲ ಬರುತ್ತೆ ನೋಡಿ. ನೋಡಿ ನೋಡಿ ಇಲ್ಲಿ ಆನ್ ಆಯ್ತು, ಇದು ಇಲ್ಲಿ ಮೀಟರ್ ಆನ್ ಆಯ್ತು, ಪಂಪ್ ಆನ್ ಆಯ್ತು. ನಿಮ್ಗೇನೆ ಕ್ಲಿಯರ್ ಆಯ್ತು ಅಂತ ಅನಿಸ್ತಾ ಇದೆ. ಇವಾಗ ಇದನ್ನ ನಾನು ಚೆಕ್ ಮಾಡ್ತೀನಿ ನೋಡಿ. ನೋಡಿ ಗ್ರೀನ್ ಅಲ್ಲಿ ಇದೆ ಲೈಟ್, ಅಂದ್ರೆ ಪಂಪ್ ಆನ್ ಅಲ್ಲಿ ಇದೆ. ಪಂಪ್ ಆನ್ ಆದಾಗ ಮಾತ್ರ ಈ ಗ್ರೀನ್ ಲೈಟ್ ಬರುವಂತದ್ದು. ಇನ್ನು ನಾನು ಇದನ್ನ ಜಸ್ಟ್ ಆಫ್ ಮಾಡ್ತೀನಿ ಆಯ್ತಾ. ಆಫ್ ಮಾಡಿದ ಕೂಡಲೇ ಇಲ್ಲಿ ನೋಡಿ, ಒಂದ್ ಎರಡು ಸೆಕೆಂಡ್ ಅಷ್ಟೇ ಆಫ್ ಆಯ್ತು. ಇವಾಗ ನಾನು ನೋಡಿ ರೆಡ್ ಬಂತು, ಆಫ್ ಆಯ್ತು ಅಂತ ಹೇಳೋದನ್ನ ನಿಮ್ಗೆ ಇಲ್ಲಿ ಇಂಡಿಕೇಶನ್ ಬರುತ್ತೆ. ಇನ್ನು ಬೇಕಾದ್ರೆ ಇನ್ನೊಂದ್ಸಲ ಚೆಕ್ ಮಾಡೋಣ, ಏನಾಗಿದೆ, ಆಫ್ ಅಲ್ಲಿ ಇದೆಯಾ ಆನ್ ಅಲ್ಲಿ ಇದೆಯಾ. ನೋಡಿ ಆಫ್ ಅಲ್ಲಿ ಇದೆ. ಆನ್ ಮಾಡ್ಬೇಕಂತ ಹೇಳಿದ್ರೆ ಇನ್ನೊಂದ್ಸಲ ಜಸ್ಟ್ ಇದನ್ನ ಪ್ರೆಸ್ ಮಾಡಿದ್ರೆ ಆಯ್ತು. ನೋಡಿ ಆನ್ ಆಯ್ತು, ಇಂಡಿಕೇಶನ್ ಗ್ರೀನ್ ಬಂತು, ಆನ್ ಅಲ್ಲಿ ಇದೆ. ಆನ್ ಅಲ್ಲಿ ಇರ್ಬೇಕಂದ್ರೆ ನಾವು ಇದನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಗ್ರೀನ್ ಅಲ್ಲೇ ಬರುತ್ತೆ. ಇದು ನೋಡಿ ಗ್ರೀನ್ ಅಲ್ಲಿ ಇದೆ ಅಂದ್ರೆ ಆನ್ ಅಲ್ಲಿ ಇದೆ, ಚಾಲು ಇದೆ ಪಂಪ್. ಕೃಷಿಕರಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನು ಅವಲಂಬಿತರಾಗಿರುವಂತಹವರಿಗೆ ಉಪಯುಕ್ತವಾಗಿರುವಂತಹ ಒಂದು ಎಕ್ವಿಪ್ಮೆಂಟ್ ಐತೆ ಇದು. ಇದನ್ನು ನಮಗೆ ಮನೆಯಲ್ಲೇ ಕೂತು ಎಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಇರುವಂತಹ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಇರುವಂತದ್ದು ಇದು. ಈಗ ಇದರಲ್ಲಿ ಇಲ್ಲೇ ನೋಡಿ ನಿಮ್ಗೆ ಒಂದು ಕಂಟ್ರೋಲರ್ ಕೂಡ ಕೊಟ್ಟಿದ್ದಾರೆ ಆಯ್ತಾ. ಈ ಒಂದು ಇದರಲ್ಲಿ ಐಟಮ್ ಅಲ್ಲಿ ಇದು smart water pump control system ಅಂತ ಹೇಳುವಂತಹ ಒಂದು ಇದರ ಕಂಟ್ರೋಲ್ ಯೂನಿಟ್ ಇದು. ಈ ಕಂಟ್ರೋಲ್ ಯೂನಿಟ್ ಅಲ್ಲಿ ನಿಮ್ಗೆ ಒಂದು ಕಂಟ್ರೋಲರ್ ಕೂಡ ಕೊಟ್ಟಿದ್ದಾರೆ. ಈ ಕಂಟ್ರೋಲರ್ ಅಲ್ಲಿ ನಿಮ್ಗೆ ನೋಡಿ, ಇದು ನಾನು ಎಂ ಎನ್ ಅಂತ ಇರುವಾಗ ನಾನು ಜಸ್ಟ್ ಯೂಸ್ ಮಾಡಿರುವಂತದ್ದು ಈ ಒಂದು ರಿಮೋಟ್ ಅಲ್ಲಿ. ಬಟ್ ಇವಾಗ one two three one two four five one two four six ನಾಲ್ಕು ನಂಬರ್ ಕೊಟ್ಟಿದ್ದಾರೆ. ಒನ್ ಅಲ್ಲಿ ಇಟ್ರೆ ನಿಮ್ಗೆ ಕರೆಂಟ್ ಬಂದಾಗ, ಕರೆಂಟ್ ಹೋಗಿದ್ರೆ ಕರೆಂಟ್ ಬಂದಾಗ ನಿಮ್ಗೆ ಒನ್ ಅವರ್ ಆನ್ ಆಗುತ್ತೆ ಮತ್ತೆ ಆಫ್ ಆಗುತ್ತೆ ಆಯ್ತದ. ಎರಡು ಇಟ್ರೆ ಎರಡು ಗಂಟೆ ಆನ್ ಆಗುತ್ತೆ ಮತ್ತೆ ಆಫ್ ಆಗುವಂಥದ್ದು. ಎ ಎನ್ ಅಂತ ಇಟ್ರೆ ನಿಮ್ಗೆ ಅದು ಆಟೋ ಸ್ಟಾರ್ಟರ್ ಏನಿರುತ್ತೆ ನಾರ್ಮಲ್ ಆಗಿ ಅದೇ ಸೇಮ್ ರೀತಿಯಲ್ಲಿ ಆಟೋ ಸ್ಟಾರ್ಟರ್ ಯೂಸ್ ಆಗುತ್ತೆ. ನಿಮ್ಗೆ ನಾರ್ಮಲ್ ಆಗಿ ಮನೆಯಲ್ಲಿ ಹೇಗೆ ಆಟೋ ಸ್ಟಾರ್ಟರ್ ಇರುತ್ತೆ ಅದೇ ಸೇಮ್ ಬರುವಂಥದ್ದು ಎ ಎನ್ ಅಲ್ಲಿ ಇಟ್ರೆ. ಮತ್ತೆ ಎಂ ಎನ್ ಅಲ್ಲಿ ಇಟ್ಟಾಗ ನಾನು ಏನು ನಿಮ್ಗೆ ಇವಾಗ ಇದರಲ್ಲಿ ಈ ರಿಮೋಟ್ ಅಲ್ಲಿ ಕಂಟ್ರೋಲ್ ಮಾಡಿದೀನಿ, ಆ ರೀತಿಯ ರಿಮೋಟ್ ಕಂಟ್ರೋಲ್ ಬರುವಂಥದ್ದು.
ನಾನು ಕಂಡುಕೊಂಡ್ರ ಮಟ್ಟದಲ್ಲಿ ತುಂಬಾ ಅಂದ್ರೆ ತುಂಬಾ ಒಂದು ಒಳ್ಳೆ ಒಂದು ಎಕ್ವಿಪ್ಮೆಂಟ್. ತೋಟ ಇರುವಂತವರಿಗೆ ಆ, ಕೃಷಿ ಪಂಪ್ ಸೆಟ್ ಅನ್ನು ನೀವು ಯೂಸ್ ಮಾಡ್ತಾ ಇದ್ರೆ, ನೀವು ಅಂದ್ರೆ ತುಂಬಾ ಈ ರಾತ್ರಿ ಹೊತ್ತಲ್ಲೆಲ್ಲ ಮನೆಯಿಂದ ಹೊರಗಡೆ ಹೋಗಿ ತುಂಬಾ ಕಷ್ಟ ಬರೋದಕ್ಕಿಂತ ಎಷ್ಟೋ ಬೆಟರ್ ಇರುವಂತಹ ಒಂದು ಐಟಮ್ ಅಂತಾನೆ ಹೇಳ್ಬೋದು. ನಾನು ಇವಾಗ ನೋಡಿ ಅಲ್ಲೇ ಹತ್ರ ಏನ್ ಬೇಕಾಗಿಲ್ಲ, ದೂರದಲ್ಲಿ ಹೋ- ಕೂಡ ಹೋಗಿ ಇದನ್ನು ಟೆಸ್ಟ್ ಮಾಡಿದ್ದೀನಿ. ಒನ್ ಅವರ್ ನಮ್ಗೆ ಅಂದ್ರೆ ಒಂದು ಕಿಲೋಮೀಟರ್ ವ್ಯಾಪ್ತಿ ಆಯ್ತು ಇದು. ಈ ಗುಡ್ಡಗಾಡು ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ಇರುವಂತಹ ಒಂದು ಗ್ರಾಮೀಣ ಭಾಗದವರಿಗೆ ಈ ಒಂದು ಕಿಲೋಮೀಟರ್ ಯೂಸ್ ಆಗ್ತಾ ಇದೆ. ಬಟ್ ನಮ್ಗೆ ಆ, ಬಯಲು ಸೀಮೆಯವರಿಗೆಲ್ಲ ನಿಮ್ಗೆ ಎರಡರಿಂದ ಮೂರು ಕಿಲೋಮೀಟರ್ ಧಾರಾಳವಾಗಿ ಬರ್ಬೋದು, ಯಾಕಂದ್ರೆ ನೆಟ್ವರ್ಕ್ ಕೂಡ ಬರ್ಬೋದು ಅಂತ ಅನಿಸ್ತಾ ಇದೆ. ಒಂದು ಆಂಟೆನಾ ಕೊಟ್ಟಿದ್ದೀವಿ ಇಲ್ಲಿ ಮೇಲ್ಗಡೆ, ಆ ಅದನ್ನ ಸ- ಸಣ್ಣ ಒಂದು ಆಂಟೆನಾ ಇದು. ಆ ಆಂಟೆನಾದಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ನೆಟ್ವರ್ಕ್ ಬರುತ್ತೆ ಇದು. ಇದೇನು ಪ್ರಾಬ್ಲಮ್ ಇಲ್ಲ ನಿಮ್ಗೆ, ಎಲ್ಲ ಈ ಒಂದು ಇದರಲ್ಲಿ ಕಂಟ್ರೋಲ್ ಇರುವಂತದ್ದು. ಎರಡು ವರ್ಷ ವ್ಯಾರಂಟಿ ಕೂಡ, ರಿಪ್ಲೇಸ್ಮೆಂಟ್ ವ್ಯಾರಂಟಿ ಕೂಡ ಇದೆ ಎರಡು ವರ್ಷ ಕಾಲ. ಆ, ಇದ್ರ ಏನಾದ್ರೂ ನಿಮ್ಗೆ ಈ ರೀತಿಯ ಒಂದು ಇಕ್ವಿಪ್ಮೆಂಟ್ ಬೇಕಂತ ಅನಿಸಿದ್ರೆ, ನಾನು ಇದರಲ್ಲಿ ಚೇತನ್ ದೇವಸ್ಯ ಅಂತ ಹೇಳುವಂತವ್ರದ್ದು, ಲಾಸ್ಟ್ ಟೈಮ್ ನಾವೊಂದು ವಿಡಿಯೋ ಮಾಡಿದ್ವಿ, ದೇವಸ್ಯ ಹೈಡ್ರೋಮ್ಯಾಟಿಕ್ ಇಂಜಿನಿಯರಿಂಗ್ ಅಂತ ಹೇಳುವಂತ ಒಂದು ಕಂಪನಿ ಇದು. ನಾವು ಅವರನ್ನೇ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ಅವರನ್ನೇ ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಅವರು ಈ ಒಂದು ಇಕ್ವಿಪ್ಮೆಂಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ, ಜೊತೆಗೆ ನಿಮ್ಗೆ ಈ ಒಂದು ಇಕ್ವಿಪ್ಮೆಂಟ್ ನ ಕೂಡ ಪ್ರೊವೈಡ್ ಮಾಡ್ತಾರೆ. ಆ, ಏನಾದ್ರೂ ಅಗತ್ಯ ಬಿದ್ದಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಆಲ್ ಓವರ್ ಕರ್ನಾಟಕ ನಿಮ್ಗೆ ಅವರು ಸಪ್ಲೈ ಕೂಡ ಮಾಡ್ತಾರೆ, ಬೇಕಾದಂತಹ ಸಪೋರ್ಟ್ ಕೂಡ ಮಾಡ್ತಾರೆ ಅವರು. ಇಲ್ಲಿ ನೋಡಿ, ನಾನು ಇವಾಗ ಈ ಒಂದು ಪಂಪ್ ಶೆಡ್ ಇಂದ ಸುಮಾರು ಒಂದು ಏಳ್ನೂರು ಮೀಟರ್ ಅಷ್ಟು ದೂರದಲ್ಲಿ ಇದ್ದೇನೆ ಆಯ್ತಾ. ಯಾಕಂದ್ರೆ ಇದು ವೈಡ್ ಆಗಿರುವಂತಹ ಒಂದು ಕೃಷಿ ತೋಟ. ಈ ಕೃಷಿ ತೋಟದಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ಲಿಕ್ಕೆ ಬಂದಿರುವಂತದ್ದು. ಈ ಕೃಷಿ ತೋಟದಲ್ಲಿ ನಾನು ಒಂದು ಪಂಪ್ ಏನು ಪೈಪ್ ಇದೆ, ಈ ಪೈಪ್ ಅಲ್ಲಿ ನೀರು ಬರುವಂತದನ್ನ, ಯಾಕಂದ್ರೆ ನಾನೇ ಆನ್ ಮಾಡ್ಕೊಂಡು ಪೈಪಲ್ಲಿ ನೀರು ಬರುವಂತದನ್ನ ನಿಮ್ಗೆ ತೋರಿಸ್ತೀನಿ. ಈಗ ಕಂಟ್ರೋಲರ್ ನನ್ನ ಕೈಯಲ್ಲಿರುವಂತದ್ದು, ಇದು ನನಗೇನು ಕಾಣ್ತಾ ಇಲ್ಲ. ನಾನು ಈ ಪೈಪಲ್ಲಿ ನೀರು ಬರೋದನ್ನ ನಿಮ್ಗೆ ಜಸ್ಟ್ ಆಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಗ್ರೀನ್ ಪ್ರೆಸ್ ಮಾಡಿದಾಗ ಇಲ್ಲಿ ನೋಡಿ, ನಿಮ್ಗೆ ಅದು ಕರೆಕ್ಟ್ ಆಗಿ ನೀರು ಬರುವಂತದ್ದು. ಇದು ಪಂಪಲ್ಲಿ ಬರುವಂತ ನೀರಾಯ್ತು, ಇದು ಬೇರೆ ಏನು ಕಂಟ್ರೋಲರ್ ಏನಿಲ್ಲ. ನಿಮ್ಗೆ ಕರೆಕ್ಟ್ ಆಗಿ ಅಲ್ಲೇ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಇನ್ನು ರೆಡ್ ಬಟನ್ ಆಫ್ ಮಾಡಿದ್ರೆ ನಿಮ್ಗೆ ಆಫ್ ಆಗೋದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ರೆಡ್ ಲೈಟ್ ಬ್ಲಿಂಕ್ ಆಯ್ತು, ಎರಡು ಸೆಕೆಂಡ್ ಟೈಮ್ ತಗೊಳ್ಳೆ ತಗೊಳ್ಳುತ್ತೆ, ಇವಾಗ ಆಫ್ ಆಯ್ತು. ಇನ್ನೊಂದ್ಸಲ ಬೇಕಾದ್ರೂ ಆನ್ ಮಾಡ್ತೀನಿ ನೋಡಿ. ಗ್ರೀನ್ ಬಟನ್ ಆನ್ ಮಾಡಿದೆ. ಗ್ರೀನ್ ಬಟನ್ ಅಲ್ಲಿ ನಮಗೆ ಅದು ಇಲ್ಲಿ ಲೈಟ್ ಬರುತ್ತೆ. ಲೈಟ್ ಬಂದ ಕೂಡಲೇ ನೀರು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಒಂದು ಎರಡು ಸೆಕೆಂಡ್ ಟೈಮ್ ತಗೊಳುತ್ತೆ. ಪ್ರತಿಯೊಂದು ಸಲ ಆನ್ ಮಾಡಿದಾಗ್ಲೂ ಆಫ್ ಮಾಡಿದಾಗ್ಲೂ ಎರಡು ಎರಡು ಸೆಕೆಂಡ್ ಟೈಮ್ ತಗೊಳುತ್ತೆ. ನಿಮಗೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಯಾರಾದರೂ ಅದನ್ನ ಪಂಪಲ್ಲಿ ಬೇರೆ ಟ್ಯಾಂಕಿಂದ ನೀರು ಬಿಡೋದು ಅದು ಇದು ಅಂತ ಹೇಳೋದು ಬೇಡ. ನಿಮಗೆ ನಾನು ಇದರಲ್ಲಿ ನಿಮಗೆ ಬ್ಲಿಂಕ್ ಮಾಡುವಂತ ನೋಡಿ, ಇಲ್ಲಿ ನೋಡಿ ಸ್ಟೇಟಸ್ ನೋಡಿ ಹೇಗಿರುತ್ತೆ ಅಂತ ಹೇಳೋದನ್ನ ನೋಡಿ, ಗ್ರೀನ್ ಅಲ್ಲಿ ಇದೆ. ಜಸ್ಟ್ ಇವಾಗ ಆಫ್ ಮಾಡ್ತೀನಿ.
ನೋಡಿ, ಆಫ್ ಆಯಿತು. ನೋಡಿ, ಇಲ್ಲಿ ರೆಡ್ ಲೈಟ್ ಬಂತು, ಪಂಪ್ ಆಫ್ ಆಯಿತು. ಪಂಪ್ ಆಫ್ ಆಗಿರೋದನ್ನು ಕೂಡ ನಿಮಗೆ ಇದನ್ನು ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ಟೇಟಸ್ ನೋಡಿ, ನೋಡಿ ರೆಡ್ ಅಲ್ಲಿ ಇರುವಂಥದ್ದು ಅಂದ್ರೆ ಪಂಪ್ ಆಫ್ ಅಲ್ಲಿ ಇದೆ ಅಂತ ಹೇಳೋದು. ನೀವೇನಾದ್ರೂ ಈ ರೀತಿಯ ಇಕ್ವಿಪ್ಮೆಂಟ್ ಅನ್ನು ಯೂಸ್ ಮಾಡ್ತಾ ಇದ್ರೆ ನಿಮಗೆ ಅದರ ಲಾಭಾಂಶ ಏನನ್ಸಿದೆ, ಏನಾದರೂ ಇದರಲ್ಲಿ ನೆಗೆಟಿವ್ ಆಗಿ ಏನಾದರೂ ಕಂಡು ಬಂದಿದೆಯಾ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನೀವೇನಾದರೂ ಈ ಒಂದು ಇಕ್ವಿಪ್ಮೆಂಟ್ ಬಗ್ಗೆ ನಿಮ್ಗಿರುವಂತಹ ಸಂಶಯಗಳಿದ್ದಲ್ಲಿ ಕೂಡ ಕಮೆಂಟ್ ಮೂಲಕ ಪ್ರಶ್ನೆಗಳನ್ನು ಕೇಳಬಹುದು ಅಥವಾ ನೇರವಾಗಿ ಅವರನ್ನೇ ಸಂಪರ್ಕಿಸಬಹುದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೃಷಿ ಸಂಬಂಧಿಸಿದಂತೆ, ವೆಹಿಕಲ್ ಸಂಬಂಧಿಸಿದಂತೆ ಪ್ರತಿಯೊಂದು ವಿಚಾರಗಳು ನಮ್ಮ ಚಾನಲ್ ಬರ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.